ಪ್ರಿಯರೇ, Vijays English ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಹಾರ್ದಿಕ ಸ್ವಾಗತ. ಇಂಗ್ಲಿಷ್ ಓದಲು ಕಲಿ ಅಥವಾ ಕಲಿಸು ಈ ಶೃಂಖಲೆಯ ಇದು ಎಂಟನೆಯ ಹೆಜ್ಜೆ, ಎಂಟನೆಯ ವಿಡಿಯೋ. ಬಹು ಬೇಗನೆ ಇಂಗ್ಲಿಷ್ ಓದುವುದನ್ನು ಕಲಿಯುವುದಕ್ಕೆ ಈ ವಿಡಿಯೋಗಳನ್ನು ಸೀರಿಯಲ್ ಆಗಿ ನೋಡಬೇಕಾಗತ್ತೆ, ಅನುಕ್ರಮವಾಗಿ. ಅದಕ್ಕೆ ನೀವು ಈ ವಿಡಿಯೋನ ಮೊದಲೇ ನೋಡ್ತಾ ಇದ್ದರೆ ಹಿಂದಿನ ವಿಡಿಯೋಗಳನ್ನು ನೋಡಿಕೊಂಡು ಬನ್ನಿ. ಇಗೋ ಇಲ್ಲಿದೆ ಆ ಲಿಂಕ್, ಇದನ್ನು ಒತ್ತಿ ನಿಮಗೆ ಆ ವಿಡಿಯೋಗಳು ಸಿಗುತ್ತೆ. ಈ ವಿಡಿಯೋದಲ್ಲಿ ಎರಡು ವ್ಯಂಜನಾಕ್ಷರಗಳನ್ನು ಒಟ್ಟಿಗೆ ತಗೊಂಡಾಗ ಅವುಗಳನ್ನು ಹೇಗೆ ಉಚ್ಚಾರಣೆ ಮಾಡಬೇಕು ಅನ್ನೋದು ಇದೆ. ಅದಕ್ಕೆ ಬಹಳ ಗಮನ ಕೊಟ್ಟು ಇದನ್ನು ಕಲಿಬೇಕು. ಇದು ಸ್, ಇದು ಪ, ಸ್ಪ, ಸ್ಪ, ಸ್, ಟ್, ಸ್ಟ್, ಸ್ಲ್, ಸ್ಲ, ಸ್ಲ. ಮತ್ತೆ ಮೊದಲನೇದನ್ನು ನೋಡೋಣ. ಸ್ಪ ಸ್ಪ ಅಂತಿತ್ತು, ಈಗ ಇದು ಸ್ಪೇ ಸ್ಪೇ ಆಯಿತು. ಇದು ಸ್ಟ್ ಇತ್ತು, ಇದು ಸ್ಟೇ ಆಯಿತು. ಇದು ಸ್ಲ್ ಇತ್ತು, ಇದು ಸ್ಲೇ ಆಯಿತು, ಸ್ಲೇ. ಈಗ ಇದು ಸ್ಪೆನ್ ಆಯಿತು, ಸ್ಪೆನ್. Then ಸ್ಟೆನ್, ಸ್ಲೆನ್, ಸ್ಪೆನ್, ಸ್ಟೆನ್, ಸ್ಲೆನ್. ಇದು ಬ, ಇದು ಲ್, ಬ್ಲ, ಬ್ಲ, ಬ್ಲಾ, ಬ್ಲೇ, ಬ್ಲೀ, ಬ, ರ್. ಇದು ಬ್ರ್, ಬ್ರ್, ಬ್ರಾ ಆರ್ ಬ್ರಾ, ಬ್ರೀ, ಬ್ರೂ ಆರ್ ಬ್ರಾ. ನ್, bran, bran, brand, brand, brill, brill, ಶ್, ಬ್ರಷ್, ಬ್ರಷ್. ಇದು ಕ, ಕ, ರ್, ಕ್ರ, ಕ್ರ, ಕ್ರೇ, ಕ್ರೋ, ಕ್ರೀ, ಕ್ರೆಸ್, ಕ್ರಾಸ್, ಕ್ರಿಸ್. ಇದು ಕ, ಇದಕ್ಕೆ ಲ್ ಸೇರಿದೆ, ಕ್ಲ, ಕ್ಲ, ಕ್ಲಾ, ಕ್ಲೋ, ಕ್ಲೀ. ಪ ಸೇರಿದರೆ ಕ್ಲ್ಯಾಪ್, ಕ್ಲಾಪ್, ಕ್ಲಿಪ್.
ಇದು ಡ್, ಇದು ರ್, ಡ್ರ್, ಡ್ರ್, ಡ್ರೋ, ಡ್ರೀ, ಡ್ರಾ, ಡ್ರಾಪ್, ಡ್ರಿನ್, ಡ್ರಾಫ್, ಡ್ರಾಪ್ಸ್, ಡ್ರಿಂಕ್, ಡ್ರಾಫ್ಟ್, ಡ್ರಾಫ್ಟ್. ಈಗ ನಿಮ್ಮ ಸರದಿ. ಜೋಡಿ ಅಕ್ಷರಗಳು ನಿಮ್ಮ ಮುಂದೆ ಬರ್ತಾ ಹೋಗ್ತವೆ ಒಂದೊಂದಾಗಿ. ಅವುಗಳನ್ನು ನೀವು ಉಚ್ಚಾರಣೆ ಮಾಡಬೇಕು. ನಂತರದಲ್ಲಿ ಕೊನೆಯಲ್ಲಿ ನಾನು ಹೇಳಿರ್ತೀನಿ. ಈ ಪ್ರಾಕ್ಟೀಸ್ ತುಂಬ ಚೆನ್ನಾಗಿ ಆಗಬೇಕು. ಆಬ್, ಆಕ್, ಬ್ಡ್, ಬ್ರ್, ಕ್ಲ್, ಕ್ರ್, ಕ್ಟ್, ಟ್, ಡ್ರ್, ಗ್ಲ್, ಗ್ರ್, ಸ್ಕ್, ಸ್ಲ್. ಈಗ ಎರಡು ವ್ಯಂಜನ ಆದ ಮೇಲೆ ಒಂದು ಸ್ವರ ಸೇರಿ ಮೂರು ಮೂರು ಅಕ್ಷರದ್ದು ಬರುತ್ತೆ. ಅದನ್ನು ನೀವು ಓದ್ತಾ ಹೋಗಬೇಕು. ಬ್ರಿ, ಕ್ರೇ, ಫ್ಲೋ, ಸ್ಪಿ, ಡ್ರೋ, ಸ್ಟೆ, ಬ್ಲಿ, ಪ್ಲೋ, ಕ್ಲಿ. ಇದರಲ್ಲಿ ಕೊಟ್ಟಿರೋದನ್ನು ಚೆನ್ನಾಗಿ ಕಲಿತ ಮೇಲೆ ಮುಂದಿನ ವಿಡಿಯೋಗೆ ಹೋಗಬೇಕು. ಏನು ಹಿಂದು ಮುಂದು ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ನನಗೆ ಬೇಗ ತೌಸಂಡ್ ಸಬ್ಸ್ಕ್ರೈಬರ್ಸ್ ಬೇಕು, ಸಾವಿರ ಸಬ್ಸ್ಕ್ರೈಬರ್ಸ್ ಆಗಬೇಕು. Thank you, ಧನ್ಯವಾದಗಳು.